ಕಲಿತ ಚಳವಳಿ ಹುಟ್ಟಿದ್ದೇ ಈ ಅಸಮಾನತೆಯ ವಿರುದ್ಧ ಈ ಜಾತಿ ವ್ಯವಸ್ಥೆಯ ಕ್ರೌರ್ಯದ ವಿರುದ್ಧ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಾಯಿಯ ಒಡಲ ಬೆಂಕಿಯಾಗಿ ಹುಟ್ಟಿದ್ದು ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು ಶತಮಾನಗಳ ಕಾಲ ಧರ್ಮದ ಹೆಸರಿನಲ್ಲಿ ಬಹುದೊಡ್ಡ ವರ್ಗವನ್ನು ವಂಚಿಸುತ್ತಾ ತಮ್ಮ ಒಂದು ಅಧಿಕಾರವನ್ನು ಶಾಶ್ವತವಾಗಿ ಉಳಿಸ್ಕೊಳ್ಳೋದಕ್ಕೆ ಈ ಬ್ರಾಹ್ಮಣ್ಯ ಹೂಡಿದಂತಹ ಬಹುದೊಡ್ಡ ಸಂಚನ್ನ ವಿಫಲಗೊಳಿಸೋದಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹುದೊಡ್ಡ ಚಳವಳಿಯನ್ನ ಈ ನಾಡಿನಲ್ಲಿ ಕಟ್ಟಿದ್ರು ಬಾಬಾ ಸಾಹೇಬರಿಗಿನ್ನ ಪೂರ್ವದಲ್ಲಿ ಈ ಚಳವಳಿಯನ್ನ ಅನೇಕರು ಮುನ್ನಡೆಸಿದ್ದಾರೆ ನಮಗೆ ಅಕ್ಷರವೇ ಇಲ್ಲದಂತ ಕಾಲಘಟ್ಟದಲ್ಲಿ ನಮಗೆ ಅಕ್ಷರದ ಪಾಠವನ್ನ ಹೇಳ್ಕೊಟ್ಟವರು ಮಹಾತ್ಮ ಜ್ಯೋತಿಬಾ ಪುಲೆ ತಾಯಿ ಸಾವಿತ್ರಿಬಾಯಿ ಪುಲೆ ಈ ದೇಶದ ಬಹುಸಂಖ್ಯಾತರಿಗೆ ಎಲ್ಲ ಅಧಿಕಾರ ಅವಕಾಶಗಳು ಸಿಕ್ಕಬೇಕು ಅಂತ ಹೇಳಿದವರು ಕೊಲ್ಲಾಪುರದ ಶಾಹು ಮಹಾರಾಜರು ಶಾಹು ಮಹಾರಾಜರ ಆ ನೀತಿಯನ್ನ ಮೈಸೂರು ರಾಜ್ಯದಲ್ಲಿ ಅಳವಡಿಸಿಕೊಂಡಂತವರು ನಾಲ್ವಡಿ ಅವರು ನಾವು ಇತಿಹಾಸವನ್ನ ಗಮನಿಸಬೇಕು ಬಂಧುಗಳೇ ದಲಿತ ಚಳವಳಿಯ ಕಾರ್ಯಕರ್ತ ಏನಾಗಿದ್ದ ಅನ್ನೋದನ್ನ ನೀವು ಸ್ವಲ್ಪ ಹಿಂದೆ ತಿರುಗಿ ನೋಡಬೇಕು ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತ ಅಂದ್ರೆ ಅವನ ಜೋಳಿಗೆಯಲ್ಲಿ ಒಂದು ಪುಸ್ತಕ ಇರ್ತಾ ಇತ್ತು ಒಂದು ಬರೆಯುವ ಎಕ್ಸಸೈಸ್ ಬುಕ್ ಇರ್ತಿತ್ತು ಒಂದು ಜೊತೆ ಬಟ್ಟೆ ಇರ್ತಾ ಇತ್ತು ಅವನು ಏಕಕಾಲಕ್ಕೆ ಗೋಡೆ ಬರಹವನ್ನ ಬರೀತಾ ಇದ್ದ ಗಳನ್ನ ಕಟ್ಟತಾ ಇದ್ದ ಘೋಷಣೆಗಳನ್ನ ಕೂಗ್ತಾ ಇದ್ದ ಹಾಡುಗಳನ್ನ ಬರೆಯುತ್ತಾ ಹಾಡುಗಳನ್ನ ಹಾಡ್ತಾ ಇದ್ದ ಜನ ಸಮುದಾಯದ ನಡುವೆ ಒಬ್ಬ ಕಾರ್ಯಕರ್ತನಾಗಿ ದಲಿತಂಗರ್ಷ ಸಮಿತಿ ಕಾರ್ಯಕರ್ತರು ಇರ್ತಿದ್ರು ನಾಯಕರಾಗಿ ಅವರು ಯಾವತ್ತೂ ಕೂಡ ಪ್ರದರ್ಶನ ಮಾಡಿದವರಲ್ಲ ಇದು ದಲಿತ ಚಳವಳಿಯ ಒಳಗಡೆ ಬಂದಂತ ಕಾರ್ಯಕರ್ತರ ಬಹುದೊಡ್ಡ ಒಂದು ಗುಣ ಅನ್ನೋದನ್ನ ನಾವು ಯಾರು ಕೂಡ ಮರಿಬಾರದು ದಲಿತಂಗಡ ಸಂತಿಯ ಕಾಲುಗಳು ಮೆರವಣಿಗೆ ಹೊರಡ್ತಾ ಅಂತ ಹೇಳಿದ್ರೆ ಜಾತಿವಾದಿಗಳು ನಡುಕ್ತಾ ಇದ್ರು ಬಾಳುಪೇಟೆಯಲ್ಲಿ ನಡೆದಂಥ ಒಂದು ಜಾತಿವಾದಿ ಹಿಂಸೆಯ ಕಾರಣಕ್ಕೆ ದಲಿತಂಗರ್ ಸಮಿತಿಯ ಮೆರವಣಿಗೆ ಬರಿತಾ ಬರಬೇಕಾದ್ರೆ ಅಂದು ನಮ್ಮ ನಾಡಿನ ಕವಿಗಳಾದಂಥ ಸಿದ್ಧಲಿಂಗಯ್ಯನವರು ಬರೆದಂಥ ಹಾಡು ನೆನ್ನೆ ದಿನ ನನ್ನ ಜನ ಬೆಟ್ಟದಂತೆ ಬಂದರು ಕಪ್ಪು ಮುಖ ಬೆಳ್ಳಿ ಗಟ್ಟ ಉರಿಯುತ್ತಿರುವ ಕಣ್ಣುಗಳು ಅದರ ರಾತ್ರಿಗಳನ್ನು ಒದ್ದು ನಿದ್ದೆಯನ್ನು ಒದ್ದರು ಕಂಬಳಿಗಳ ಕೊರಗಿದವು ರೊಚ್ಚಿಗೆ ಭೂಕಂಪನವಾಯಿತು ಅವರು ಕುಣಿದ ಹುಚ್ಚಿಗೆ ಇರುವೆಯಂತೆ ಅರಿವ ಸಾಲ ಸಿಂಹದ ತಲಿಗಳು ಧಿಕ್ಕಾರ ಧಿಕ್ಕಾರ ಅಸಮಾನತೆಗೆ ಎಂದೆಂದಿಗೂ ಧಿಕ್ಕಾರ ಶ್ರೀಮಂತರ ಸೊಕ್ಕಿಗೆ ಯಜಮಾನರ ಹಟ್ಟಿಯಲ್ಲಿ ದಣಿ ಪಟ್ಟದಲ್ಲಿ ಎಲ್ಲೆಲ್ಲೋ ನನ್ನ ಜನ ನೀರಿನಂತೆ ನಿಂತರು ಅನ್ನುವಂಥ ಘೋಷಣೆಗಳನ್ನ ಆಡ್ತಾ ಇದ್ರು ಪೊಲೀಸರ ದೊಣ್ಣೆಗಳು ಏಜೆಂಟರ ಕತ್ತಿಗಳು ಪೊಲೀಸರ ದೊಣ್ಣೆಗಳು ಏಜೆಂಟರ ಕತ್ತಿಗಳು ವೇದಶಾಸ್ತ್ರ ಪುರಾಣ ಬಂದೂಕದ ಗುಡಾಣ ವೇದಶಾಸ್ತ್ರ ಪುರಾಣ ಬಂದೂಕದ ಗುಡಾಣ ತರಗಲೆ ಕಸ ಕಟ್ಟಿಗೆ ಆಗಿ ತೇಲಿ ತೇಲಿ ಹರಿದವು ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು ಅಂತ ಹೇಳಿ ಕವಿ ಸಿದ್ದಲಿಂಗಯ್ಯನವರು ಹಾಡನ್ನ ಬರೆದರು ಅಂತ ಕವಿತ್ವ ಶಕ್ತಿ ದಲಿತ ಚಳವಳಿಯ ಒಡಲಿನಿಂದ ಹುಟ್ಟಿದಂಥದ್ದು ಇಂಥ ನೂರಾರು ಕವಿಗಳ ದಲಿತ ಚಳವಳಿಯಲ್ಲಿ ಹುಟ್ಟಿದ್ರು ಹಾಡುಗಳನ್ನ ಬರೆದ್ರು ನಾಟಕಗಳನ್ನ ಹಾಡಿದ್ರು ಹಸಿವಿನಿಂದ ಎಷ್ಟೋ ಜನ ಸತ್ತೋದ್ರು ನಮ್ಮ ಕಾರ್ಯಕರ್ತರು ಮನೆಮಠಗಳನ್ನ ಬಿಟ್ಟರು ತಂದೆ ತಾಯಿಗಳನ್ನ ತೊರೆದ್ರು ಬೀದಿಯ ಹೆಣವಾದರು ದಲಿತಂಗರ್ಷ ಸಮಿತಿ ಕಾರ್ಯಕರ್ತರು ಪೊಲೀಸರ ತೊಂಡೆಗಳು ಏಜೆಂಟರ ಕತ್ತಿಗಳು ಅದಕ್ಕೆಲ್ಲ ಎದೆ ಒಡ್ಡದವರು ದಲಿತ ಸಮಿತಿ ಕಾರ್ಯಕರ್ತರು ಇಂಥ ಕಾರ್ಯಕರ್ತರ ಮೇಲೆ ಇವತ್ತು ಎಂಥ ಜವಾಬ್ದಾರಿ ಇದೆ ಅನ್ನೋದನ್ನ ನಾವಿವತ್ತು ಮನವರಿಕೆ ಮಾಡಿಕೊಳ್ಬೇಕು ಕೇಳಿದ್ವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಬದುಕಿನುದ್ದಕ್ಕೂ ನಡೆಸಿದಂತಹ ಬಹುದೊಡ್ಡ ಹೋರಾಟ ಸಮಾನತೆ ಸಮಾಜ ನಿರ್ಮಾಣ ಆಗಬೇಕು ಅಂತ ಹೇಳಿ ನನ್ನ ನಂತರ ನಾನು ಭೌತಿಕವಾಗಿ ಇಲ್ಲದೆ ಹೋದ್ರೂ ಕೂಡ ನನ್ನ ಸಾವಿನ ನಂತರ ನನ್ನ ಜನ ಈ ಹೋರಾಟವನ್ನ ಮುಂದುವರಿಸ್ತಾರೆ ಅಂತ ಬಹು ದೊಡ್ಡ ಆಶಯವನ್ನ ಇಟ್ಕೊಂಡಿದ್ರು ನಾವು ಮುಂದುವರಿಸ್ಬೇಕಾ ಬೇಡವಾ ಮುಂದುವರಿಸಬೇಕಾ ಬೇಡವಾ ನಾವು ಅಂದೇ ಹೇಳಿದ್ರು ಬಾಬಾ ಸಾಹೇಬರು ಶತ್ರುಗಳ ಪಡೆ ನಿರ್ಮಾಣ ಆಗ್ತಾ ಇದೆ ಶತ್ರುಗಳ ಪಡೆ ವೈರ್ಯಗಳ ಪಡೆ ನಿರಂತರವಾಗಿ ನಮ್ಮನ್ನ ಭೇಟಿ ಆಡ್ತಾ ಇದೆ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ರು ಸಂಪುಟ ಹದಿನೈದರಲ್ಲಿ ಹೇಳ್ತಾರೆ ಆರ್ ಎಸ್ ಎಸ್ ಅನ್ನುವಂಥ ಅಪಾಯಕಾರಿ ವಿಷ ಜಂತುವಿನ ಬಗ್ಗೆ ನೀವು ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾರೆ ನಾವು ಓದಿದ್ದೀವೋ ಅದನ್ನ ಸಂಪುಟ ಹದಿನೈದರಲ್ಲಿ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಷ ಜಂತು ವಿಷಕಾರಿ இடவா நான் நுங்கோதிக்க வர்த்த இது நீல்ல எச்செத்துக்கொள்ளு அந்த மாதிரி சாயிரத்தொம்பைநூற இப்பெண்டரா் மகிழமா ஆனையில் கரீகப்பி செட்டி லாட்டி இவரு கொட்டவரு கொட்டி இவ்வளோ சம்விதான கொட்டி ದೇಶದ ಜನ ಏನಾದ್ರೂ ಕೊಟ್ಟಿದಾರ ನೀವು ಕರಿ ಟೊಪ್ಪಿ ಚಟ್ಟಿ ಹಾಕೊಂಡು ಲಾಟಿ ಹಿಡ್ಕೊಂಡು ದೊಣ್ಣೆ ಹಿಡ್ಕೊಂಡು ಎಲ್ಲ ಬೀದಿ ಬೀದಿಗಳಲ್ಲಿ ತಿರುಗಿ ಅಂತ ಹೇಳಿ ಇವರು ಕೊಟ್ಟಿದ್ಯಾರಂದ್ರೆ ಇಟಾಲ ಇಟಾಲಿಯ ಮುಸ್ಲೋನಿ ಅನ್ನುವಂತ ಒಬ್ಬ ದುಷ್ಟ ವ್ಯಕ್ತಿತ್ವದ ಫ್ಯಾಸಿಸಮಿನ ಒಬ್ಬ ಅಲ್ಲಿನ ಆಡಳಿತ ನಡೆಸ್ತಾ ಇದ್ದವನು ಮುಸಲೋನಿ ಆ ಮುಸಲೋನಿ ಕೊಟ್ಟಂತ ఈ కరి ట్రేష్ఠతయ కల్తరు ఇవరు ఇవర రక్త శ్రేష్టత్యూ ఇట్లర్ నిట్లర్ నిరు ఇవరు ఇవర డిఎన్ఏస్ ఇట్లర్ రక్త అన్నదిన అర్థమాక భారతీయ రక్త ఇలా ಭಾರತೀಯ ರಕ್ತ ಏನಾದರೂ ಇದ್ರೆ ಅದು ನಮ್ಮಲ್ಲಿದೆ ಈ ದೇಶದ ಅಂಬೇಡ್ಕರ್ ವಾದಿಗಳಲ್ಲಿದೆ ಈ ದೇಶದ ಸಮತ ಸಮಾನತಾವಾದಿಗಳಲ್ಲಿದೆ ಬಂಧುಗಳೇ ಕೊಲ್ಲಾಪುರದಲ್ಲಿ ಯಾವ ಮಹಾರಾಜರು ಸಾವಿರದ ಒಂಬೈನೂರ ಎರಡರಲ್ಲಿ ಈ ದೇಶದ ಬಹುಸಂಖ್ಯಾತರಾದಂಥ ಹಿಂದುಳಿದವರಿಗೆ ಪರಿಶಿಷ್ಟರಿಗೆ ಮಹಿಳೆಯರಿಗೆ ಅಧಿಕಾರದಲ್ಲಿ ಪಾಲನ್ನ ಕೊಡುವಾಗ ಮೀಸಲಾತಿಯನ್ನು ಕೊಟ್ಟಾಗ ಇದನ್ನ ತೀವ್ರವಾಗಿ ವಿರೋಧಿಸಿದವರು ಯಾರು ಯಾರು ಇದೇ ಲೋಕಮಾನ್ಯ ಬಾಲಗಂಗಾಧರ ಅದರ ತಿಲಕ್ಕು ಅವನು ಲೋಕಮಾನ್ಯ ಆದರು ಆದರೆ ಈ ದೇಶದ ಬಡವರಿಗೆ ತಡ ಸಮುದಾಯಗಳಿಗೆ ಮನುಷ್ಯತ್ವವಿಲ್ಲದೆ ಪ್ರಾಣಿಗಳಂತೆ ಬದುಕ್ತಾ ಇದ್ದಂಥವರಿಗೆ ಮೀಸಲಾತಿಯ ಮೂಲಕ ಅಧಿಕಾರದ ಹಂಚಿಕೆ ಕೊಟ್ಟಂತ ಶಾವು ಮಹಾರಾಜರನ್ನ ಇತಿಹಾಸದಿಂದ ಹೊರಗಡೆ ಇಟ್ರು ಬಾಲಗಂಗಾಧರ ತಿಲಕ್ಕನ್ನ ತಂದು ಇತಿಹಾಸದಲ್ಲಿ ಲೋಕಮಾನ್ಯರನ್ನಾಗಿ ಮಾಡಿದ್ರು ಇದು ಇತಿಹಾಸದ ತಿರುಚುವಿಕೆ ಇದು ಇದೇ ನಾಲ್ವಡಿ ಅವರು ತಮ್ಮ ಮೈಸೂರು ಪ್ರಾಂತ್ಯದಲ್ಲಿ ಮೀಸಲಾತಿಯನ್ನು ಕೊಡಬೇಕು ಅಂತ ಹೊರಟಾಗ ಇದರ ವಿರುದ್ಧ ಮಾತನಾಡಿದವರು ಯಾರು ಯಾರು ಮಾತನಾಡಿದ್ದು ಇದೇ ವಿಶ್ವೇಶ್ವರಯ್ಯ ಬಹಳ ಬುದ್ಧಿವಂತ ಅಂತ ಹೇಳಿದ್ರು ಯಾವ ಬುದ್ಧಿವಂತ ಸ್ವಾಮಿ ಮೀಸಲಾತಿಯನ್ನ ನೀವು ಜಾರಿ ಮಾಡೋದಾದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ ದೊಡ್ಡ ಬೆದರಿಕೆಯನ್ನ ಹಾಕ್ತಾನೆ ನಾಲ್ವಡಿ ಕೃಷ್ಣ ಕೃಷ್ಣರಾಜ ಒಡೆಯವ್ರ ಕೃಷ್ಣರಾಜ ಒಡೆಯರವರು ಅದಕ್ಕೆ ಹೆದರಲಿಲ್ಲ ನೀವು ರಾಜೀನಾಮೆ ಕೊಟ್ಟರು ಬಿಟ್ಟರು ನಾನು ಮೀಸಲಾತಿ ಜಾರಿ ಮಾಡ್ತೀನಿ ಅಂತ ಹೇಳಿ ಆವತ್ತು ಮೀಸಲಾತಿಯನ್ನ ಜಾರಿ ಮಾಡಿದ್ರು ಆದರೆ ಇವತ್ತು ಎಷ್ಟು ಜನ ನಾಲ್ವಡಿಯವ್ರನ್ನ ನೆನೆಸ್ಕೊಳ್ತಾ ಇದ್ದಾರೆ ಕನ್ನಂಬಾಡಿ ಕಟ್ಟಿದ್ ಯಾರು ಭಾಗವತರು ಅವರು ಮುತ್ತಾದ ಕಟ್ಟದನ ಆರ್ ಎಸ್ ಎಸ್ ಅವರು ಅವ್ರ ಅಪ್ಪ ಮಕ್ಕಳ ಕಟ್ಟದ್ರ ತನ್ನ ಮನೆಯ ಒಡೆಯವಗಳನ್ನ ಮಾರಿ ಅದನ್ನ ಕಟ್ಟದಂತವ್ರು ನಾಲ್ವಡಿಯವರು ಇವತ್ತು ಮಂಡ್ಯದ ಜನ ಅದನ್ನ ಅರ್ಥ ಮಾಡ್ಕೊಳ್ಬೇಕಲ್ವಾ ಕಾವೇರಿ ನೀರು ಕುಡಿಯೋರು ಅರ್ಥ ಮಾಡ್ಕೊಳ್ಬೇಕಲ್ವಾ ಬಂಧುಗಳೇ ಅದಕ್ಕೆ ನಾನು ಹೇಳ್ತೀನಿ ನಮ್ಮ ಚರಿತ್ರೆಯನ್ನ ನಾವೇ ಬರಿಬೇಕು ಈ ನಾಯಿ ನರಿಗಳು ಬರೆದ್ರೆ ಇದೇ ಚರಿತ್ರೆ ಆಗೋದು ಸಿಂಹಗಳ ಚರಿತ್ರೆಯನ್ನ ಸಿಂಹಗಳೇ ಬರಿಬೇಕು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಸಿಂಹಗಳ ಚರಿತ್ರೆಯನ್ನ ಸಿಂಹಗಳು ಬರೆದಾಗ ಮಾತ್ರ ಅದು ಸಿಂಹಗಳ ಚರಿತ್ರೆ ಆಗುತ್ತೆ ಹೊರತು ನಾಯಿ ನರಿಗಳ ಚರಿತ್ರೆ ಆಗೋದಿಲ್ಲ ಈ ನಾಯಿನ ಬರೆದಂತ ಚರಿತ್ರೆಯನ್ನ ಇವತ್ತು ಪಠ್ಯವನ್ನಾಗಿ ಮಾಡಿ ನಮ್ಮ ಮುಂದೆ ಇವತ್ತಿಡ್ತಾ ಇದ್ದಾರೆ ಈ ಇತಿಹಾಸವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಯಾವ ರೀತಿ ಇತಿಹಾಸದಲ್ಲಿ ಲೋಕಮಾನ್ಯ ತಿಲಕರನ್ನ ಇವತ್ತು ವಿರಾಜಮಾನ್ರಾಜ್ ಮಾಡಿದ್ದಾರೆ ಆದ್ರೆ ಶಾಹು ಮಹಾರಾಜರು ಯಾವ ಪಠ್ಯದಲ್ಲಿದ್ದಾರೆ ಆ ಪಠ್ಯವನ್ನ ನಮ್ಮ ಮನಸ್ಸಿಗೆ ನಮ್ಮ ಮಕ್ಕಳಿಗೆ ನಾವು ಹೇಳ್ಬೇಕಾಗತ್ತೆ ನಾಲ್ವಡಿಯವರ ಬಗ್ಗೆ ಹೇಳ್ಬೇಕಾಗತ್ತೆ ಮಹಾತ್ಮ ಜ್ಯೋತಿಬಾ ಅವರು ಶಿಕ್ಷಣವನ್ನ ಕೊಡಬೇಕು ಅಂದಾಗ ಇದೇ ಆರ್ ಎಸ್ ಎಸ್ ನ ಪಿಂಡಗಳು ಆವತ್ತು ಅದನ್ನ ವಿರೋಧ ಮಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಿಷ್ಕೃತ ಭಾರತವನ್ನ ಬಹಿಷ್ಕೃತ ಹಿತಕಾರಿಣಿ ಕಟ್ಟಿ ಈ ದೇಶದ ಬಹುಸಂಖ್ಯಾತರಿಗೆ ದಲಿತರು ಹಿಂದುಳಿದವರಿಗೆ ಒಂದು ಮಾನವೀಯ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೋರಾಟವನ್ನು ಆರಂಭ ಮಾಡಿದಾಗ ಮುಟ್ಟುಕೊಂಡಿದ್ದೆ ಈ ಆರ್ ಎಸ್ ಎಸ್ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಕರ ಪಾಂಡಿತ್ಯ ಅವರ ವಿಚಾರವಂತಿಕೆಗೆ ಇಡೀ ದುಂಡು ಮೇಜಿನ ಪರಿಷತ್ತಿನ ನಿಬ್ಬೆರಗಾಗಿತ್ತು ಅವರು ಮಾತನಾಡಿದಂಥ ರೀತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗೆ ಅವರ ವಿದ್ವತ್ತಿಗೆ ಎದರಿದಂಥ ಈ ಆರ್ ಎಸ್ ಎಸ್ನ ಪಿಂಡಗಳು ಆರ್ ಎಸ್ ಎಸ್ ಅನ್ನುವಂಥದ್ದನ್ನ ಇಪ್ಪತ್ತೈದರಲ್ಲಿ ಕಟ್ಟದ್ರು ಹಂತ ಹಂತವಾಗಿ ಬದಲಾವಣೆ ಮಾಡ್ಕೊಂಡು ಬಂದರು ಅವರು ಹಿಂದೂ ಮಹಾಸಭಾ ಕಟ್ಟಿದ್ರು ಬೌದ್ಧ ಭಾರತೀಯ ಜನಸಂಘವನ್ನ ಕಟ್ಕೊಂಡ್ರು ಇವತ್ತು ನೂರಾರು ಹೆಸರುಗಳಲ್ಲಿ ಅವರು ಕೆಲಸವನ್ನ ಮಾಡುತ್ತಾ ಇದ್ದಾರೆ ಅವರಷ್ಟು ಮಾಡೋದು ಒಂದೇ ಡಿ ಎಸ್ ಎಸ್ ಮಾಡೋದು ಒಂದೇ ಅನ್ನೋದನ್ನ ನಾವು ಅರ್ಥ ಹಾಗಾಗಿ ಬಂಧುಗಳೇ ಇವತ್ತು ದಲಿತ ಚಳವಳಿ ತನ್ನ ಇತಿಹಾಸವನ್ನ ಮತ್ತೆ ನಾವು அதன்து கொள் நம்ம வைச்சார்கத்தைய தியாகவா அவர பலிதானவன்ன நான் அர்த்தமாக்கொள்ள இவத்து ஆர் எஸ் எஸ் இது எரடே அஜெண்ட் அஜெண்டா அவரு இல்ல பாகிஸ்தான் பிடி மாதா இல்ல முசல்மான் பார்த்தேன் மாதா நான் தீவத்தன் கே பிரதான மந்திரி ಕಳೆದ ಸ್ವತಂತ್ರ ದಿನಾಚರಣೆಯಲ್ಲಿ ಆರ್ ಎಸ್ ಎಸ್ನ ಹೊಗಳಿ ಈತ ನಮ್ಮ ಪ್ರಧಾನಮಂತ್ರಿಗಳು ಮಾತನಾಡ್ತಾರೆ ಏನು ಅಗತ್ಯ ಇತ್ತು ಏನು ಕೊಡುಗೆ ಸ್ವಾತಂತ್ರ್ಯ ಹೋರಾಟಕ್ಕೆ ಆರ್ ಎಸ್ ಎಸ್ ದೆಹಲಿಯ ಇಂಡಿಯಾ ಗೇಟ್ ಅಲ್ಲಿ ಕೆತ್ತಿರುವಂತಹ ದೊಡ್ಡ ರೀತಿಯ ಶಿಲೆ ಇದೆ ಒಂದು ಗೋಪುರ ಇದೆ ಅದರ ಮೇಲೆ ನೀವು ಹೋಗಿ ಹುಡುಕಿದ್ರು ಕೂಡ ಆರ್ ಎಸ್ ಎಸ್ ನ ಒಂದು ಹೆಸರು ಸಿಗೋದಿಲ್ಲ ಅಲ್ಲಿ ಮುಸಲ್ಮಾನರು ಎಂಬತ್ತು ಭಾಗ ಇದ್ದಾರೆ ದೇಶಕ್ಕೆ ಪ್ರಾಣ ಕೊಟ್ಟಂತವ್ರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂಥ ಮುಸಲ್ಮಾನರ ಹೆಸರುಗಳು ಅಲ್ಲಿ ಕೆತ್ತಿದ್ದಾರೆ ಅದನ್ನೇ ಹೇಳಿದ್ದು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪಾರ್ಲಿಮೆಂಟ್ ಹೇಳಿದ್ರು ಸ್ವಾತಂತ್ರ್ಯಕ್ಕಾಗಿ ನಿಮ್ಮ ಒಂದು ನಾಯನೂ ಕೂಡ ಸತ್ತಿಲ್ಲ ಅನ್ನುವಂಥ ಮಾತನ್ನ ಖರ್ಗೆ ಅವರು ಅಸಮ್ ಪಾರ್ಲಿಮೆಂಟ್ನಲ್ಲಿ ಹೇಳಿದರು அதே துடின அதர நிறாவணியில் அவரே சோல அந்த நான்சே பகுசிய நம்ம ஓட்டுகள் எல்லோரு நம்ம ஓட்டுகள் எல்லா நாம் யாருக்க அவர அடையாளங்களாக இது தொட பிரே இது இவத்து நம்ம விருத்தனே நம்ம எத்துக்கட் தாரு ನಮ್ಮ ನಮ್ಮ ಕತ್ತಿ ನಮ್ಮ ಬೆರಳನ್ನು ನಮ್ಮಂದಲೇ ಚುಚ್ಚಿಸ್ತಾ ಇದ್ದಾರೆ ಕೇವಲ ಮೂರುವರೆ ನಾಲ್ಕು ಜನಸಂಖ್ಯೆ ಇರುವಂತಹ ಒಂದು ಸಮುದಾಯ ಆ ಇಡೀ ಸಮುದಾಯದ ಬಗ್ಗೆ ನಾನು ಮಾತಾಡಕ್ಕೆ ಹೋಗ್ತಾ ಇಲ್ಲ ಆ ಇಡೀ ಸಮುದಾಯದಲ್ಲೂ ಕೂಡ ಅನೇಕ ಪ್ರಗತಿಪರರು ಸಮಾನತಾವಾದಿಗಳಿದ್ದಾರೆ ಅದನ್ನು ಗೌರವಿಸುತ್ತೆ ದಲಿತ ಸಂಘರ್ಷ ಸಮಿತಿ ದಲಿತ ಸಮಿತಿಯಲ್ಲೂ ಕೂಡ ಅನೇಕರು ಬ್ರಾಹ್ಮಣ ಸಮುದಾಯದಿಂದ ಬಂದಂಥವರು ಕೂಡ ದಲಿತ ಚಳವಳಿಯಲ್ಲಿ ಕೆಲಸ ಮಾಡ್ತಾರೆ ಅದನ್ನು ನಾವು ನೋಡಿದ್ದೇವೆ ಆದರೆ ಆ ಇಡೀ ಅಲ್ಲಿರುವಂಥ ವಿಷಜಂತುಗಳು ಇವತ್ತು ಇಡೀ ದೇಶವನ್ನು ನುಂಗುವ ಪ್ರಕ್ರಿಯೆಗೆ ಅವರು ಕೈ ಹಾಕಿದ್ದಾರೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಅದಕ್ಕೆ ದೇವನೂರು ಮಹಾದೇವ ಅವರ ಲೇಖನವನ್ನು ತಾವೆಲ್ಲ ಓದಿರ್ಬೇಕು ಓದಿದ್ದೀರಲ್ವಾ ಜನ ಓದಿದ್ದೀರಿ ದೇವನೂರು ಮಹಾದೇವ ಅವರು ಬರೆದಂಥ ಆ ಒಂದು ಲೇಖನದಲ್ಲಿ ಅವರೊಂದು ಒಂದು ಕಡೆ ಹೇಳ್ತಾರೆ ಹೌದು ನೂರು ವರ್ಷ ಆಗಿದೆಯಂತೆ ಆದರೆ ಏನು ಪ್ರಯೋಜನ ಮೆದುಳೇ ಬಲ್ತಿಲ್ಲ ದೇಹ ಮಾತ್ರ ಅವಾಗ ಬಿಟ್ಟಿದೆ ಕೈ ಕಾಲ ಬಲ್ತಿದೆ ಅದರ ಮೆದುಳು ಅದು ಮಂದ ಬುದ್ಧಿ ಇದೆ ಅದಕ್ಕಿನ್ನೂ ಬುದ್ಧಿನೇ ಬಂದಿಲ್ಲ ಈ ಬುದ್ಧಿ ಬರ್ತಿರೋ ಅಂಥ ಸಂಘಟನೆಗೆ ಏನಂತ ಕರಿಬೇಕು ಬುದ್ಧಿ ಸಂಘಟನೆ ಅಂದರೆ ಸಹಜವಾಗಿ ಆಗಿರುವಂಥವ್ರ ಬಗ್ಗೆ ನಾವು ಅದರ ಬಗ್ಗೆ ನಮಗೆ ಆ ಸಮುದಾಯದ ಬಗ್ಗೆ ಆ ವಿಕಲಚೇತನರ ಬಗ್ಗೆ ನಮಗೆ ಅತ್ಯಂತ ಅಪಾರವಾದಂಥ ಕಳಕಳಿ ಇದೆ ಆದರೆ ಇವರು ಈ ಜನ ಇದಾರಲ್ಲ ಈ ಆರ್ ಎಸ್ ಎಸ್ ವಾದಿಗಳು ಇವ್ರನ್ನ ನಾವು ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಾಗಿದೆ ಇವತ್ತು ಇಡೀ ದೇಶ ಸಂವಿಧಾನದ ಬಗ್ಗೆ ಮಾತನಾಡ್ತಾ ಇದ್ರೆ ಈ ದೇಶದ ಪ್ರಧಾನಿ ಆದಂಥವರು ಪಾರ್ಲಿಮೆಂಟಿನ ಒಳಗಡೆ ಅದ್ಯಾವುದೋ ಸಂಗೋಲ್ ಅಂತ ಹೇಳಿ ಅಂತೇಳಿ ಇಟ್ಟಿದ್ದಾರೆ ಅದನ್ನು ಯಾವ್ದಪ್ಪ ಅದು ಯಾವ್ದಾದ ಸಂಗಲು ಅದು ವೈದಿಕರ ಒಂದು ಸಂಕೇತ ಆ ವೈದಿಕರ ಸಂಕೇತವನ್ನ ತೆಗೆದುಕೊಂಡಾಗ ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಇಟ್ಟಿದ್ದಾರೆ ಹಾಗಾದ್ರೆ ನಾವೇನ್ ಮಾಡ್ತಾ ಇದ್ದೀವಿ ಇಂಥ ಅಪಾಯಕಾರಿಯಾದಂತ ವಿಚಾರಧಾರೆಗಳು ಬರುವಾಗ ನಾವು ಗಂಭೀರವಾಗಿ ಆಲೋಚನೆಯನ್ನ ನಾವು ಮಾಡಬೇಕಾಗುತ್ತೆ ಬಂಧುಗಳು ಪೆಹಲ್ಗಾಮ್ ಆದಾಗ ಅನೇಕ ಒಬ್ಬ ಟೆರರಿಸ್ಟ್ಗಳಿಂದ ಅನೇಕ ಜೀವಗಳು ಹೋಯಿತು ನಮ್ಗೆ ಅದರ ಬಗ್ಗೆ ಅತ್ಯಂತ ನೋವಿದೆ ಜೀವ ಎಲ್ಲರ ಜೀವನ ಪೆಹಲ್ಗಾಮ್ ನಲ್ಲಿ ನಡೆದಂಥ ಟೆರರಿಸ್ಟ್ ಅಟ್ಯಾಕ್ ಇಂದ ಅಷ್ಟು ಜನ ಜೀವಗಳು ಹೋಯ್ತು ಅಂತ ಹೇಳಿ ಇಡೀ ಸರ್ಕಾರ ಎಲ್ಲರೂ ಮಾತಾಡಿದ್ರು ಸರಿಯಪ್ಪ ಆದರೆ ದಿನನಿತ್ಯ ದಲಿತರ ತಾಯಂದಿರ ಮಾರಣ ಹೋಮ ನಡೀತಾ ಇದೆಯಲ್ಲ ಅತ್ಯಾಚಾರ ನಡೀತಾ ಇದೆಯಲ್ಲ ಆರ್ ಎಸ್ ಎಸ್ ಯಾಕೆ ಮಾತಾಡೋದಿಲ್ಲ ಅದ್ರ ಬಗ್ಗೆ ತಂಬಾಲ್ಪಲ್ಲಿ ಏಳು ಜನ ಸುಟ್ಟಾಕದಾಗ ಎಲ್ಲಿ ನೀವು ಹತ್ರ ನಮ್ಮ ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿ ನಾಲಿಗೆ ತತ್ತರಿಸಿದಾಗ ಈ ಮೋಹನ್ ಭಾಗವತನ ನಾಲಿಗೆ ಬಿದ್ದಾಗಿತ್ತ ಯಾಕೆ ಮಾತಾಡಿಲ್ಲ ಸಾಮಾಜಿಕ ತಾರತಮ್ಯಗಳಿಗೆ ಸಾಮಾಜಿಕ ಅವಮಾನಗಳಿಗೆ ದಿನನಿತ್ಯ ಈಡಾಗ್ತಾ ಇರುವಂತ ನಮ್ಮ ಅಕ್ಕಂದಿರುತ್ತ ತಾಯಂದಿರ ವಿಚಾರ ಬಂದಾಗ ಇವರು ಮೌನವಾಗಿರ್ತಾರೆ ಅದೇ ಎಲ್ಲೋ ಒಂದು ಅಟ್ಯಾಕ್ ಆಯ್ತು ಅಂದ್ರೆ ಇಡೀ ದೇಶನೇ ಮುಳುಗೋಯ್ತು ಅನ್ನೋ ಒಂಥರ ಇವರು ಮಾತಾಡ್ತಾರೆ ಇದೇ ಮೋಹನ್ ಭಾಗವತರು ಮೊನ್ನೆ ಪಿ ಎಸ್ ಕಾಲೇಜಲ್ಲಿ ಹೋಗಿ ಭಾಷಣ ಮಾಡಿದ್ದಾರೆ ಇವರು ಇದೇ ಪಿ ಎಸ್ ಕಾಲೇಜಿಗೆ ಕಳೆದ ಒಂದು ತಿಂಗಳ ಹಿಂದೆ ಇದೇ ಕೇಂದ್ರ ಸರ್ಕಾರ ಇಡಿ ರೈಡ್ ಮಾಡ್ತು ಇಡಿ ರೈಡ್ ಮಾಡ್ತು ಅಲ್ಲಿ ಆ ಸಂಸ್ಥೆಯ ಎಲ್ಲ ಅಲ್ಲಿ ಏನೇನು ಆಕ್ಟಿವಿಟೀಸ್ ನಡೀತಾ ಇದೆ ಅದರ ಮೇಲೆ ದಾಳಿ ಮಾಡೋದು ಇಲ್ಲಿ ದಾಳಿ ಮಾಡಿದಂತ ಪಿ ಎಸ್ ನಲ್ಲಿ ಮತ್ತೆ ಈ ಭಾಗವತವಾಗಿ ಭಾಷಣ ಮಾಡ್ತಾನೆ ಅಂದ್ರೆ ಏನಿವ್ರದು ಒಳತಂತ್ರ ಇವ್ರದು ಸೊ ಈ ಅಂಶಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಈ ಹಿನ್ನೆಲೆಯಲ್ಲಿ ಇವತ್ತು ಸಂಸತ್ತಿನ ವಿರುದ್ಧ ಇವತ್ತು ಈ ಹಿಂದೂ ಮಹಾಸಂಸತ್ತನ್ನು ತರುವ ಕುತಂತ್ರವನ್ನು ಇವರು ಮಾಡ್ತಾ ಇದ್ದಾರೆ ಆ ಕಾರಣಕ್ಕಾಗಿ ದಲಿತ ಚಳವಳಿಯ ಕಾರ್ಯಕರ್ತರು ನಾವು ಇದರ ಬಗ್ಗೆ ಹೆಚ್ಚು ಹೆಚ್ಚು ವೈಚಾರಿಕವಾಗಿ ಪ್ರಜ್ಞಾವಂತರಾಗಿ ನಾವು ಚಳವಳಿಯನ್ನು ಮುನ್ನಡೆಸಬೇಕು ಅಂತ ಒಂದು ಬಹುದೊಡ್ಡ ಹೊಣೆಗಾರಿಕೆ ನಮ್ಮ ಮೇಲಿದೆ ಪ್ರೊಫೆಸರ್ ಬಿ ಕೆ ಅವರು ಹೇಳ್ತಾ ಇದ್ದರು ಹೊರಗಡೆ ದೀಪ ಇದೆ ಒಳಗಡೆ ದೀಪ ಇದೆ ಹೋರಾಟದ ದೀವಿಗೆ ಹೊರಗಡೆ ಶತ್ರು ನಿರಂತರವಾಗಿ ನಮ್ಮನ್ನು ಭೇಟಿಯಾಡ್ತಾ ಇದ್ದಾನೆ ಹಾಗಾಗಿ ನಾವು ಈ ಹೋರಾಟದ ದೀವಿಗೆಯನ್ನು ಉಳಿಸ್ಕೊಳ್ಬೇಕು ಅನ್ನುವಂಥ ಮಾತನ್ನು ಪ್ರೊಫೆಸರ್ ಬಿ ಕೆ ಹೇಳೋದನ್ನು ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕಾಗತ್ತೆ ಬಂಧುಗಳಿ ಆ ಹಿನ್ನೆಲೆಯಲ್ಲಿ ಇವತ್ತು ಆರ್ ಎಸ್ ಎಸ್ ಅನ್ನುವಂಥ ಈ ಸಂಘಟನೆ ಇವತ್ತು ಇಡೀ ಭಾರತದ ಮೇಲೆ ಇವತ್ತು ದಾಳಿ ಮಾಡ್ತಾ ಇದೆ ಅದು ಅದಕ್ಕೆ ಯಾವ ಸಂವಿಧಾನದ ಬಗ್ಗೆನೂ ನಂಬಿಕೆ ಇಲ್ಲ ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಇಲ್ಲ ಈ ನಂಬಿಕೆ ಇಲ್ಲದಂಥ ಈ ಚಳುವಳಿಯನ್ನು ನಾವು ಸಂಪೂರ್ಣವಾಗಿ ತಿರಸ್ಕಾರ ಮಾಡಬೇಕು ಈ ಆರ್ ಎಸ್ ಎಸ್ ಅನ್ನು ಬೇರು ಸಮೇತ ಕಿತ್ತಾಕೋ ಶಕ್ತಿ ಅದು ಡಿ ಎಸ್ ಎಸ್ಗೆ ಮಾತ್ರ ಅನ್ನೋದನ್ನು ನಾವು ಇದಕ್ಕೆ ಅರ್ಥ ಮಾಡಿಕೊಂಡು ಹಳ್ಳಿ ಹಳ್ಳಿಗಳಲ್ಲಿ ವಿಶೇಷವಾಗಿ ನಮ್ಮ ಯುವಕರು ನಮ್ಮ ವಿದ್ಯಾರ್ಥಿ ಸಮುದಾಯ ಇದನ್ನು ಅರ್ಥ ಮಾಡಿಕೊಳ್ಬೇಕು ನಮ್ಮ ಪೂರ್ವಿಕರ ತ್ಯಾಗ ಬಲಿದಾನವನ್ನು ನಮ್ಮ ಯುವಕರು ನಮ್ಮ ವಿದ್ಯಾರ್ಥಿಗಳು ಅರ್ಥ ಮಾಡಿಕೊಂಡು ಇತಿಹಾಸವನ್ನು ಮತ್ತೆ ಮತ್ತೆ ನಾವು ಅರ್ಥ ಮಾಡಿಕೊಳ್ಳೋ ಕೆಲಸವನ್ನು ನಾವು ಮಾಡಬೇಕಾಗತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ತಾವೆಲ್ಲ ವಿಶೇಷವಾಗಿ ದಲಿತ ಚಳುವಳಿಯಲ್ಲಿ ಸಾಕಷ್ಟು ನೀವು ಅನುಭವ ಇದೆ ಹೋರಾಟದ ಕೆಚ್ಚು ಇವತ್ತಿಗೂ ನಮ್ಮಲ್ಲಿ ಇದೆ ನಾವೆಲ್ಲರೂ ಕೂಡ ಭಾರತದ ಪ್ರಜಾಪ್ರಭುತ್ವವನ್ನು ಸಂವಿಧಾನವನ್ನು ಉಳಿಸುವ ಬಹುದೊಡ್ಡ ಜವಾಬ್ದಾರಿ ನಮ್ಮ ಮೇಲೆ ಇದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡು ದಲಿತ ಸಂಘರ್ಷ ಕಾರ್ಯಕರ್ತರು ಹಳ್ಳಿ ಹಳ್ಳಿಗಳಲ್ಲಿ ಈ ಹೋರಾಟವನ್ನು ಮುನ್ನಡೆಸಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಆರ್ ಎಸ್ ಯಾವುದೇ ಹಿಂದುಳಿದ ಜಾತಿಗಳು ಯಾವುದೇ ಹಿಂದುಳಿದ ಜಾತಿಗಳು ಯಾವುದೇ ದಲಿತ ಸಮುದಾಯಗಳು ಯಾವುದೇ ಕಾರಣಕ್ಕೂ ಆರ್ ಎಸ್ ಎಸ್ಗೆ ಹೋಗೋದಕ್ಕೆ ಅವಕಾಶ ಕೊಡಬಾರ್ದು ಯಾಕಂದ್ರೆ ಅದೊಂದು ರಾಷ್ಟ್ರದ್ರೋಹಿ ಸಂಘಟನೆ ಈ ರಾಷ್ಟ್ರದ್ರೋಹಿ ಸಂಘಟನೆಗೆ ನಾವು ಏನಾದರೂ ಅದ್ರ ಹೋದರೆ ನಾವು ಕೂಡ ಸಂವಿಧಾನ ದ್ರೋಹಿಗಳಾಗ್ತೀವಿ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಅವರಿಗೆ ಉತ್ತರಗಳನ್ನು ಕೊಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತುಗಳನ್ನ ಸಹನೆಯಿಂದ ಕೇಳಿದಂಥ ಎಲ್ಲ ಚಳವಳಿಯ ಕಾರ್ಯಕರ್ತರಿಗೆ ಪದಾಧಿಕಾರಿಗಳಿಗೆ ಒಂದು ಸೂತ ம நான் மாதிகிராமே ஜெய் ஹீம் ஜெ பாரத்